Cigarette ಸೇವನೆ ಕ್ಯಾನ್ಸರ್ಗೆ ಕಾರಣವಾಗುತ್ತೆ ಮತ್ತು ಅದರಿಂದ ಸಾವು ಸಂಭವಿಸುತ್ತದೆ. Alcohol consumption is injurious to health. ಮದ್ಯಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕಾರಕ.
ಈ ಚಿತ್ರದಲ್ಲಿ ಬರುವ ಕತೆ, ಚಿತ್ರಕತೆ, ಸಂಭಾಷಣೆ ಯಾವುದೇ ವ್ಯಕ್ತಿ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಂಗಡಕ್ಕೆ ಸೇರಿರುವುದಿಲ್ಲ. ಇದು ಕೇವಲ ಕಾಲ್ಪನಿಕ ಕಥೆಯಾಗಿದೆ.
ಹೇಳೋ ಶೆಟ್ಟಿ, ಯಾಕೋ ತುಂಬ ಸುಸ್ತಲ್ಲಿ ಓಡ್ ಬರ್ತಾ ಇದೆಯಾ?
ಇಲ್ಲ ಅಣ್ಣ, ನಮ್ಮ ಹುಡುಗರ್ನ ಯಾರೋ ಹೊಡೆದಾಕ್ಬಿಟ್ಟಾರೆ ಕಣಣ್ಣ.
ನಮ್ಮ ಹುಡುಗ್ರನ್ನ ಮುಟ್ಟಾಕೋ ತಾಕತ್ ಯಾರಿಗೋ ಇದೆ. ಏನಾಗಿದೆ ಅಂತ ನಾನು ನೋಡ್ತೀನಿ, ಬಾ ನನ್ನ ಹಿಂದೆ.
No hesitation in batting first on what looks like a good pitch. So there you see the Royal Challengers. It's a good side, experienced order there. Du Plessis, Patidar, Cameron Green coming in from the Mumbai Indians. Of course, Kohli, Maxwell.
Hello.
Hi Roni.
ಏನ್ ರಾಜು, ಏನ್ ವಿಷಯ?
ಮೊನ್ನೆ ಟ್ರಿಪ್ ಪ್ಲಾನ್ ಮಾಡಿದ್ವಲ್ಲ, ಏನಾಯ್ತು ಟ್ರಿಪ್ ಪ್ಲಾನು?
ಏಯ್, ನೆನ್ನೆನೆ ಫಿಕ್ಸು ಮಗ. RCB versus ಇದ್ಮೇಲೆ CSK ಮೇಲೆ ಬೆಟ್ಟಿಂಗ್ ಹಾಕಿದೀನಿ. RCB ಗೆಲ್ತು ಮಗ. 50,000 ಬೆಟ್ಟಿಂಗ್ಲಿ ಪಕ್ಕ ಹೋಗೋದೆ. ಇನ್ನೊಂದು ವಿಷಯ ಗೊತ್ತಾ ನಿನಗೆ? RCB ಗೆಲ್ತಾ ಇರೋದೆ, ಕೊಡ್ತಾ ಇರೋದೇ ಏಟು, CSK ಮನೆಗೆ ಹೋಗ್ತಾ ಇರೋದೆ.
Super super.
ಹೌದು, ಲೊಕೇಶನ್ ಎಲ್ಲಿ?
ಅದೇ ಮಗ, ಮಡಿಕೇರಿನ.
ಓ, ಯಾರ್ಯಾರು ಹೋಗ್ತಾ ಇರೋದು?
ನಾನು, ನೀನು ಮತ್ತೆ ವಿಕ್ಕಿ ಅಷ್ಟೇ.
ಓ ಹೌದಾ, ಸರಿ ಮಗ, ನೀನು ಡೇಟ್ ಫಿಕ್ಸ್ ಮಾಡ್ಕೋ, ಓಕೆನಾ?
ಸರಿ ಮಗ, ಓಕೆ ಬಾಯ್, ಮತ್ತೆ ಸಿಗ್ತೀನಿ. ಎಲ್ಲ ಮೀಟ್ ಮಾಡೋಣ ಟ್ರಿಪ್ಪಲ್ಲಿ.
ಅಣ್ಣ ಬತ್ತವ್ರ ಚೇರ್ ತಗೊಂಬನ್ರು.
ಅಂಡರ್ವೇರ್ ನಾನೇ.
ಹಾಂ, ನಮಸ್ಕಾರ. ಹೊಯ್, ಅಣ್ಣಂಗೆ ರಕ್ತ ಕಡಿಮೆ ಆಗ್ಬಿಟ್ಟಿದೆ ಅಂತ ಕಣೋ, ಒಂದೆರಡು ಬಾಟ್ಲು ರಕ್ತ ತರೋಣ.
ಅದಕ್ಕಲ್ಲ ಕಣೋ ಅಣ್ಣ ಹೇಳಿದ್ದು. ಅಣ್ಣ ಕೇಳ್ತಿರೋದು ರಕ್ತ ಕುಡಿಯಕ್ಕೆ, ಹೋಗ್ ತೊಂಬಾರ.
ಏನ್ ಕುಡಿಯೋಕಪ್ಪ ರಕ್ತ?
ಒಂದಣ್ಣ ತಗೊಳ್ಳಿ ಅಣ್ಣ ರಥ. ಏನು ಅಣ್ಣ ಮಾಸ್ಕ್ ಹಾಕೊಂಡ್ ಕುಡಿತವ್ರೆ?
ವಾಟರ್ ಆಗ್ಲಿ ಕ್ವಾಟರ್ ಆಗ್ಲಿ ಬ್ಲಡ್ ಆಗ್ಲಿ ಫಿಲ್ಟರ್ ಮಾಡ್ಕೊಂಡೆ ಕುಡಿಯೋದು ಅಣ್ಣ. ನಿಂಗೇನ್ ಗೊತ್ತಿಲ್ವೇನೋ?
ಅಣ್ಣ ನಿಮ್ ಮೀಸೆ ನೋಡ್ಲಿ ಅಂತಾನೆ ನಾನು ಊರಿಂದ ಜನ ಎಲ್ಲ ಕರ್ಸಿದ್ದೀನಿ ಅಣ್ಣ. ತೆಗೀರಣ್ಣ ಮಾಸ್ಕು.
ಏಯ್, ಇನ್ನೊಂದು 15 ದಿನ ಬಿಟ್ಟು ಬರಕ್ಕೆ ಹೇಳ.
ತೆಗೀರಣ್ಣ, ಎಲ್ಲ ಬಂದ್ಬಿಟ್ಟವ್ರೆ.
ಬೇಡ ಕಣ.
ತೆಗೀರಣ್ಣ, ಇದೇನಣ್ಣ ಮಾಸ್ಕ್ ಹಾಕೊಂಡು? ಹೇ, ಅಣ್ಣನ ಮೀಸೆ ಏನಾಯ್ತು?
ಆಪೋಸಿಟ್ ಗ್ಯಾಂಗ್ ಜೊತೆ ಒಂದು ಚಾಲೆಂಜ್ ಆಗಿತ್ತು, ಗೆದ್ದವ್ರಿಗೆ ಮೀಸೆ ತೆಗೆಯೋ ಮಾತಿತ್ತು.
ಅದು ಸೋತವ್ರಿಗಲ್ವಾ ಮೀಸೆ ತೆಗಿಯೋದು? ಆಮೇಲೆ ಏನಾಯ್ತು?
ಆಮೇಲೆ ಗೆದ್ರು.
ಯಾರು ಅಣ್ಣ ಗೆದ್ರಾ?
ಅಲ್ಲ, ಆಪೋಸಿಟ್ ಗ್ಯಾಂಗರ್ ಗೆದ್ರು, ಅಣ್ಣನ್ ಮೀಸೆ ತೆಗೆದ್ರು.
ಏಯ್
ಮಗ, ಆಫೀಸಲ್ಲಿ 3-4 ದಿನ ರಜಾ ಐತೆ, ಎಲ್ಲರೂ ಹೋಗಿ ಬರೋದ ಕಣ್ರು.
ಎಲ್ಲೋಗೋಣ?
ಗೋವಾಗೆ ಹೋಗೋದಾ? ಅಲ್ಲಿ ಒಳ್ಳೊಳ್ಳೆ ಫಿಗರ್ಗಳು ಸಿಗ್ತಾರೆ, ನಮಗೂ ಯಾರು ಬೀಳ್ತವೆ.
ನಿನಗೆ ಇದೇ ಚಿಂತೆ ಅಲ್ವಾ?
ಅದೆಲ್ಲ ಆಗಲ್ಲ ಮಗ, ಮಡಿಕೇರಿ ಫಿಕ್ಸ್ ಆಗಿದೆ, ಮಡಿಕೇರಿಗೆ ಹೋಗೋಣ. ಅಲ್ಲಿಗೆ ಹೋದ್ರೆ ನಮ್ಮ ಮಾವನ ಮನೆ ಇದೆ, ನಮ್ಮ ಮಾವನ ಮನೆಗೆ ಹೋದ್ರೆ ಎಣ್ಣೆ ಕುಡಿಯೋಕೆ, ಉಣ್ಣಕ್ಕೆ, ಮಲ್ಕೊಳಕ್ಕೆಲ್ಲ ಜಾಗ ಆಗುತ್ತೆ ನೋಡು. ಮಡಿಕೇರಿಗೆ ಹೋಗೋಣ ಅಷ್ಟೇ, ಫಿಕ್ಸ್ ಆಗ್ಬಿಡಿ.
ಮಡಿಕೇರಿ ಟ್ರಿಪ್ ಓಕೆ, ಹೋದ್ವಾರ ನಿನ್ ಬರ್ಡೇ ಇತ್ತಲ್ಲ, ಅದಕ್ಕೆ ಪಾರ್ಟಿ ಕೊಡಿಸ್ತಾ ನಮಗೆ?
ಆಯ್ತಪ್ಪ, ಕೊಡಿಸ್ತೀನಿ ಪಾರ್ಟಿ, ಆದ್ರೆ ಈ ವಾರ ಆಗಲ್ಲ, ನೆಕ್ಸ್ಟ್ ವೀಕ್ ದುಡ್ಡು ಬಂದ್ಮೇಲೆ ಕೊಡಿಸ್ತೀನಿ.
ಅಯ್ಯೋ, ಇವನ್ನೇನು ಪಾರ್ಟಿ ಕೇಳ್ತೀಯ? RCB cup ಗೆಲ್ಲಿಲ್ಲ, ಇವನ್ ಪಾರ್ಟಿ ಕೊಡಿಸ್ಲಿಲ್ಲ.
ಮಗ, ಈ ಸಲ RCB ಮೇಲೆ 50,000 ಬೆಟ್ಟಿಂಗ್ ಹಾಕಿದ್ದೀನಿ, ಪಕ್ಕ 100% ಇದು ಹೊಡಿತೆ ಅಲ್ವಾ ಮಗ?
ಮಗ, ಈ ಟೈಮಲ್ಲಿ ಏನೋ ನಿಂದು ಬೆಟ್ಟಿಂಗು ಬೆಟ್ಟಿಂಗ್ ಅಂತ. ಊರಲ್ಲಿ ನೋಡಿ ನಿಮ್ಮ ಅಪ್ಪ ಅಮ್ಮಂಗೆ ಹುಷಾರಿಲ್ಲ, ನೀನ್ ನೋಡಿದ್ರೆ ಇಲ್ಲಿ ಬೆಟ್ಟಿಂಗು, ಜೂಜಾಡೋದು, ಹುಡುಗಿರಿಂದ ಸುತ್ತೋದು, ಕುಡ್ದು ಹಾಳು ಮಾಡ್ತಾ ಇದೀಯ. ಅದೇ ದುಡ್ಡನ್ನ ಅಪ್ಪ ಅಮ್ಮಂಗೆ ಕೊಟ್ರೆ ಅವ್ರಿಗೆ ಹೆಲ್ಪ್ ಆಗಲ್ವೇನೋ?
ಮಗ, 15 ವರ್ಷ ಓದ್ಕೊಂಡು ಈಗ ಕುಡಿತಾ ಇದ್ದೀನಿ, ಇಸ್ಪೀಟ್ ಆಡ್ತಾ ಇದ್ದೀನಿ ಅಂತಂದರೆ ಏನೋ ಇದಕ್ಕೆಲ್ಲ ಕಾರಣ ಲಂಚ ಕಣೋ, ಲಂಚ. ನೀನೇನು ನಿಜ. ಈ ಬೆಡ್ಡಿಂಗ್ ಆಡೋದು, ಕುಡಿಯೋದು, ಇಸ್ಪೀಟ್ ಆಡೋದು ಇದೆಲ್ಲ ತಪ್ಪು. ಇಷ್ಟು ವರ್ಷ ಓದ್ಕೊಂಡು ಎಜುಕೇಷನ್ ಮುಗಿದ್ಮೇಲೆ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋಣ ಅಂದರೆ ಎಲ್ಲ ಲಂಚ ಕೇಳ್ತಾರೆ. ಎಲ್ಲಿಗೆ ಹೋಗೋಣ ನಮ್ಮಂಥವ್ರು? ಈ ಜಗತ್ತಿನಲ್ಲಿ ದುಡ್ಡಿಗಿರೋ ಬೆಲೆ ಮನುಷ್ಯ ಮನುಷ್ಯರಿಗೆ ಕೊಡ್ತಾ ಇಲ್ಲ ಕಣೋ. ಒಳ್ಳೆ ಜಾಬ್ ಸಿಕ್ಕಿದ್ರೆ ಪರವಾಗಿಲ್ಲ ಕಣೋ, ಕೂಲಿ ಮಾಡ್ಕೊಂಡು ನನ್ನ ಜೀವನ ಸಾಗಿಸ್ತೇನೆ. ಆದರೆ ನನ್ನ ಅವಮಾನ ಮಾಡಿ ನನ್ನ ಇಲ್ಲಿ ಅಸ್ತ್ರಲ್ಲ, ಅವ್ರ ಮುಂದೆ ನಾವು ದುಡ್ಡು ಮಾಡಿ ಅವ್ರ ಮುಖದ ಮೇಲೆ ಬಿಸಾಕ್ತೀನಿ ಕಣೋ. This is my challenge.
+91 63.
ಮಗ, ನಮ್ಮ ಮನೆಯಿಂದ ಫೋನ್ ಮಾಡ್ತಿದ್ದಾರೆ ಅಪ್ಪ.
ತಗೋ, ನಿಂದು ಮುಗೀತ ಕತೆ, ಹೋಗೋಣ ಮನೆಗೆ.
ಏ, ಟೀ ಕೊಡ್ಬಿಟ್ಟವನೇ ಅಲ್ಲೇ.
ಇವತ್ತು ಎಂಜಾಯ್ ಮೇಲೆ ಎಂಜಾಯ್.
ಬಡಿ ಕೈ.
ಇವತ್ತೇನು ಹೇಳು ಅಣ್ಣಂಗೆ?
ಇಲ್ಲ, ಹಬ್ಬ ಹಬ್ಬ.
ಹಬ್ಬ ಇಲ್ಲಿ ನೋಡಿಲ್ಲಿ.
ಹಬ್ಬ ಮಜಾ.
ಟಣ್ ಟಣ್ ಟಣ್.
ಶಬ್ಬಾಷ್ ಅನ್ಸ್ಕೋಬೇಕು ಇವತ್ತು.
ಇವತ್ತೇನಿದ್ರು ಅಣ್ಣ ನಮ್ಮನ್ನ ಮೆಚ್ಕೊಂಡು ಸಾಯಂಕಾಲ ಪಾರ್ಟಿಗೆ ನಮ್ಮ ಜೊತೆಗೆ ಬರ್ಬೇಕು.
ಪಾರ್ಟಿ ಪಾರ್ಟಿ, ಎಸ್.
ಬಾ ಅಣ್ಣನ ಹತ್ರ ಹೋಗೋಣ ಬಾ ಮತ್ತೆ.
ಬಾ ಬಾಣ.
ಏನ್ರೋ ಗಾಬ್ರಿಂದ ಹೊಡ್ ಬರ್ತಾ ಇದ್ದೀರಾ?
ಏ, ನಾನು ಓಪನ್ ಮಾಡ್ತೀನಿ.
ಅಣ್ಣ, ನಾನು ಓಪನ್ ಮಾಡ್ತೀನಿ ಅಣ್ಣ.
ಓಯ್, ಅಣ್ಣ ಓಪನ್ ಮಾಡ್ತಾರೆ ಇಡ್ರೋ.
ಇಳೆ ಅಂತ ದೇವ್ರು ಹೊಡ್ಕೊಂಡ್ ಬಂದಿದ್ದೀರೋ?
ನೋಡ್ರಣ, ಲಪ್ಪ ಇವತ್ತು.
ಅಣ್ಣ ಚಡ್ಡಿ ಹಾಕಲ್ಲ ಅಂತ ನಿಮ್ಗೆ ಹೆಂಗ್ರ ಗೊತ್ತು? ಬಿಡ ಇಲ್ಲಿ ಹೊಡಿತೀನಿ ಬಿಡ.
ಇಳೆ ಸಾಕು, ನಿಲ್ಸೋ. ನೀನ್ ನೇಟ್ ತಡ್ಕೊಳ್ಳಲ್ಲ ಅವ್ರು.
ನೀನ್ ಹೇಳಿದ ಅಂತ ಬಿಟ್ಟಿದ್ದಾನ, ಇಲ್ಲಾಂದ್ರೆ ಇಬ್ರು ಇವತ್ತೇ ಮುಗಿಸ್ತಿದ್ದೆ.
ಏಯ್, ಶಿಳ್ಳೆ ನೋಡ್ ಕಲ್ತ್ಕೊಂಡ್ರ. ಹೋದ್ಸಲ ಸುಶೀಲಮ್ಮಂದು ಚೈನ್ ಹೆಂಗ್ ಹೊಡ್ಕೊಂಡ್ ಬಂದಿದ್ದ. ಶಿಳೆ, ಈ ನನ್ ಮಕ್ಳಿಗೊಂದ್ ಗತಿ ಕಾಣಿಸ್ಬೇಕಣ. ಏಯ್ ನನ್ ಮಕ್ಳ, ಇನ್ನೊಂದ್ಸಲ ನನ್ ಕಣ್ಣು ಕಾಣಿಸ್ಕೊಬೇಡ್ರಿ, ಹೋಗ್ಲ.
ಯಪ್ಪಾ. ಇನ್ನೊಂದ್ಸತಿ ಬಾತ್ರೆ ಎಲ್ಲ ನಾವು ಅಲ್ಲೇ ಏನಿದೆ ಅಂತ ಚೆಕ್ ಮಾಡ್ಬಿಟ್ಟು ನಾವು ಎತ್ಕೊಂಡ್ಬಿಟ್ಟು ಅಣ್ಣನ ಮುಂದೆ ಇರೋ ಆಗೋಣ. ಇನ್ನೊಂದ್ಸತಿ ಬಾ, ಹೋಗೋಣ.
ಅಣ್ಣ ಅಣ್ಣ, ಕಂಪ್ನಿದಣ್ಣ, ದೊಡ್ಡನಾದ್ಮೇಲೆ ಹಂಗ್ ಬರುತ್ತೆ, ಇಟ್ಕೊಂತೀನಿ ಅಣ್ಣ.
ಹೋಗೋ.
ಲೇ ಮಾ, ಗಾಡಿ ನಿಲ್ಸೋ. ಒಳ್ಳೆ ಮನೆ ಆಯ್ತು ನೋಡು ಪಾರ್ಟಿ ಮಾಡಕ್ಕೆ.
ಯಾರು ಇಲ್ಲ ಅನ್ಸುತ್ತೆ ಮನೇಲಿ.
ರೆಡಿ ಮಾಡೋಣ.
ಆ ಮನೆನಾ?
ಹಾ.
ಲೋ, ದೆವ್ವದ ಮನೆ ಇದ್ದಂಗೆ ಐತಲ್ಲೋ ಅದು.
ಏಯ್, ಯಾವ ದೇವ್ದ ಮನೇಲಿ? ಬರಲ್ಲ. ಏಯ್, ಬರ ಮಗ.
ಏ ನಡೀ, ಸರ್ಕ ತಗೊಂಡ್ರಾ?
ಹಾ ಮಗ.
ಒಳ್ಳೆ ಪಾರ್ಟಿ ಮಾಡೋಣ ಇವತ್ತು.
ಬೇಗ ಮುಗಿಸ್ಕೊ ಹೊರಟ್ಬಿಡೋದ.
ಅಪ್ಪ, ಒಳ್ಳೆ ಜಾಗ ಮಗ.
ಒಳ್ಳೆ ಜಾಗ.
ಅಬ್ಬ, ಅದೇ ಬರಲ್ಲ.
ಮಗ, ಎಣ್ಣೆ ಹೊಡಿತೀನಿ ಹೊಡಿತೀನಿ ಅಂತ ಇಂಥ ದೆವ್ವದ ಮನೆ ಕರ್ಕೊಂಡ್ ಬಂದಿದೀಯಲ್ಲೋ ಪಾಳ್ ಮನೆಗೆ.
ಲೈ ಬರಲೈ, ನಿಂದೊಳ್ಳೆ ಕತೆ ಆಯ್ತು.
ಏಯ್, ಬಾಟ್ಲ್ ಓಪನ್ ಮಾಡ್ರ ಲೈ.
ಇರೋ, ಮಾಡ್ತೀನಿ. ಮಗ, ಕೇಳಿಸ್ಕೊಂಡ್ರ? ಏನೋ ಸೌಂಡ್ ಆಗ್ತಿದೆ ಕಣ್ರೋ.
ಏನೋ ಎಲ್ಲೋ
ಸೌಂಡ್ ಆಯ್ತು.
ಏ, ಇನ್ನೂ ಕೂಡದೆ ಅಷ್ಟು ಬೇಗ ನಿನ್ ಶುರು ಆಯ್ತಾ ನಿನ್ ಭಜನೆ? ಏಯ್ ಕುಡಿಯೋ.
ನೀನ್ ಕುಡ್ದಾಗೆಲ್ಲ ಯಾವ್ದೋ ಸೌಂಡ್ ಬರುತ್ತೆ ಅಲ್ವಾ? ಸುಮ್ಮನೆ ಕುಡಿ, ಅಮಿಕೊಂಡು ಮೂಡ್ ಆಫ್ ಮಾಡ್ಬೇಡ ಕುಡಿಬೇಕಾರೆ. ಲೇ ರೋನಿ, ವಿಕ್ಕಿ ಹೇಳಿ ನಿಜ ಕಣಲೇ, ಇಲ್ಲಿ ಏನೋ ಸೌಂಡ್ ಕೇಳಿಸ್ತೈತೆ. ನಾನು ನೋಡ್ದೆ, ಇಲ್ಲಾರ ಪಾಸ್ ಆಗಿದ್ ಕಣ್ಮುಂದೆ.
ಅವನ ಜೊತೆ ಸೇರ್ಕೊಂಡು ನೀನು ಹಾಳಾಗ್ಬಿಟ್ಟ. ಏಯ್, ಕುಡಿಯೋ ನೀನು.
ಹೇ, ನೀವು ಹೇಳಿದ್ ನಿಜ ಕಣ್ರೋ, ನನಗೂ ಸೌಂಡ್ ಕೇಳಿಸ್ತೈತೆ.
ಮಗ, ನೈಟ್ ಟೈಮ್ ಅಲ್ವಾ, ಯಾವ್ದೋ ನಾಯಿಯೋ ಪ್ರಾಣಿ ಪಕ್ಷಿನೋ ಓಡಾಡ್ತಾ ಇರ್ತದೆ, ಕುಡೀರಲ್ಲೋ.
ಏಯ್, ನೀವು ಕುಡೀರೋ, ನಾ ಹೋಗಿ ಬರ್ತಾನೆ. ಸಾರ್ವಜನಿಕ ಶೌಚಾಲಯ ಹೋಗಿ ಬರ್ತಾನೆ ನಾನು.
ಯಾವಾಗ ಇದ್ದಿದ್ದೆ ಅವಾಗೆಲ್ಲ ಚೀತು ಬರೀ ಒಂದು ಇದೇ ಆಯ್ತು ಮಗ, ಕುಡಿಯೋದು ಹುಯ್ಯೋದು. ಥು, ಈ ಟೈಮಲ್ಲಿ ಒಂದು ದಮ್ಮಿದ್ದೀರ ಮಗ, ಮಸ್ತ್ ಇರೋದು. ಏನ್ ಮಾಡೋದು, ಮರ್ಕೊ ಬಂದ್ಬಿಟ್ಟಿದೀವಿ.
ದಮ್ ತಾನೆ?
ಹಾ.
ಇರು, ಸಿದ್ದು ಫೋನ್ ಮಾಡ್ತೀನಿ, ತಗೋತಾನೆ. ಹಲೋ ಸಿದ್ದು.
ಹೇಳು ಮಗ.
ಸಿಗರೇಟ್ ಬೇಕಿತ್ತು ಕಣ.
ಎಲ್ಲಿದೀಯಾ?
ಅಯ್ಯೋ, ಜಾಗ ಗೊತ್ತಿಲ್ಲ, ಲೊಕೇಶನ್ ಕಳಿಸ್ತೀನಿ.
ಸರಿ, ತತ್ತಿ ಬಿಡು ಮಗ.
ಹಾ, ಬೇಗ ತಗೊಂಡ್ ಬಾ.
ಸರಿ ಮಗ.
ಹಾ ಮಗ, ತಗೋತಾನಂತೆ.
ಕುಡಿ.
ಏನು ಮಗ ಸೇರ್ಕೊಂಡ್ಬಿಟ್ಟಿದ್ದೀರಾ?
ಸಿದ್ದು ಬಾ ಮಗ, ದೇವ್ರು ಬಂದಂಗೆ ಬಂದೆ ನೀನ್ ನಮ್ಮ ಪಾಲ್ಗೆ ಇವತ್ತು.
ಓ ಹೇಳಪ್ಪ. ಅಯ್ಯ ಇದು ಅಂಗಡಿ ಬಂದ್ ಮಾಡ್ಬಿಟ್ಟವ್ರೆ, ನಾನು ಏನ್ ಮಾಡ್ದೆ? ಬೀಡಿ ಸಿಕ್ಕದೆ, ಸಿಗರೇಟ್ ಸಿಕ್ಲಿಲ್ಲ. ಮಗ ಬಿಡಿ.
ಹಾ, thank you ಮಗ.
Thank you ಮಗ.
ಓ thank you very much.
ಬೀಡಿ ಏನೋ ಕೊಟ್ಟೆ, ಬೆಂಕಿ ಪಟ್ಟಣನೇ ಇಲ್ವಲ್ಲ ಮಗ.
ಮಗ, ನಿಂಗೊಂದು ಬೇರೆ ಐತೆ, ಹೊಡ್ಕೊ ಮಗ.
ಮಗ ಕುಡಿಯೋಣ.
ಇದು ಹೆಂಗಿದೀಯ ಮಗ?
ಮಗ ಏನ್ ಮಾಡ್ಲೆ ಮಗ, ಕುಡ್ದಿ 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 ಕಳ್ಳ ಸುಟ್ಟೋಡ ಮಗ.
ಹಾ. ಅಯ್ಯೋ ಪರವಾಗಿಲ್ಲ ಕುಡಿ, ಏನಾಗ್ತಿಲ್ಲ.
ಏನ್ ಮಾಡ್ಲೆ ಮಗ?
ಏನು ಮಾಡಿಲ್ಲ ಕುಡಿ. ಮಗ, ನೀನೇನು ನಮ್ಕಿರ ದೊಡ್ಡ ದೊಡ್ಡ ಕುಡ್ಕೊಬಿಟ್ಟಿದ್ಯಾ?
ಮಗ.
ನನ್ ಮುದ್ದು ಕುಡಿಯಪ್ಪ.
ಇವ್ನು ಹೋದ ಮುಚ್ಚು ಬರ್ಲೇ ಇಲ್ವಲ್ಲ ಮಗ.
ಅವಂದೇನ್ ಟ್ಯಾಂಕರ?
ಅಯ್ಯೋ, ಜಾಗ ಖಾಲಿ ಮಾಡು ಫಸ್ಟ್, ಎತ್ತು
ನಾನ್ ಮೊದ್ಲೇ ಹೇಳ್ದೆ ಇಲ್ಲೇನು ಆಯ್ತು ಅಂತ. ಕೈ ಎತ್ತೋ ಬೇಗ.
ಯಾಕೆ ಹಿಂಗ ಅನಿಸ್ತಾ?
ಮಗ
ಇಲ್ಲೇ ನೋಡಿ ಮಗ.
ಮಗ ಕುಡಿದ್ಬಿಟ್ಟು ಹೆಸರು ದೆವ್ವ ದೆವ್ವ ಅಂತೀರಲ್ರೋ, ಎಲ್ರೋ ದೆವ್ವ?
ಲೇ, ಅದು ದೆವ್ವ ಅಲ್ಲ ಲೇ, ಯಾರೋ ಹುಚ್ಚ ಇರ್ಬೇಕನ್ಸುತ್ತೆ. ಸರಿ, ನಾನು ನೋಡ್ತೀನಿ.
ಅದು ದೇವನೇ ಕಾಣೋ.
ನಾ ಮಗ, ನಾನು ಬರ್ತೀನಿ.
ಯಾರೋ ನೀವು? ಇಲ್ಲೇನ್ರೋ ಮಾಡ್ತಾ ಇದ್ದೀರಾ?
ಏ ಭಿಕ್ಷುಕ, ನಿನ್ಗೇನೋ ಇಲ್ಲ, ಹೋಗ ಬರ ಜಾಗದ ಒಳಗೆ ಹೋಗ ಕಣ.
ಏ ಪಾಪ ಭಿಕ್ಷಿಕ ಅಲ್ಲ ಕಣ, ಹುಚ್ಚ ಕಣ ಅವನು.
ಲೇ ಹುಚ್ಚ, ನಿಗೊಂದ್ ಗತಿ ಕಾಣಿಸ್ತೀನಿ, ಹೋದೆ ಸರಿ ಇವಾಗ.
ನ್ಯಾಯ ಕೊಡ್ಸ್ರೋ, ಏಯ್ ನ್ಯಾಯ ಕೊಡ್ಸ್ರೋ, ಏಯ್ ನೀ ಕೊಡ್ತೀಯ ನ್ಯಾಯ? ನ್ಯಾಯ ಕೊಡ್ಸೋ.
ಏನ್ ನ್ಯಾಯ ಕೊಡ್ಸೋದು, ಸುಮ್ನೆ ಹೋಗೋ.
ಏಯ್ ಮಗ, ಒಂದು ಸುಮ್ಮನಿರು, ಅವ್ನು ನೋಡಿದ್ರೆ ಒಂದು ಫೀಲ್ ಅಲ್ವಾ? ಏಯ್, ಏನು ಅವ್ನಿಗೆ ನ್ಯಾಯ ಕೊಡಿಸ್ಬೇಕು? ಹಾ.
ಹೇಳ್ತೀನಿ ಹೇಳ್ತೀನ್ರೋ ಒಂದಿನ.
ಅಮ್ಮು,
ಏನ್ರಿ?
ಅಮ್ಮು,
ಬಂದೆ ಇರಿ.
ನಾನು ನಿನ್ಗೇನೋ ತಂದಿದ್ದೀನಿ,
ಏನ್ ಪ್ರಕಾಶ್?
ನೀನೇ ನೋಡು.
ಅರೆ, ಮಲ್ಗೆ ಹೂವು! ನನಗ್ ಮಲ್ಗೆ ಹೂವು ಇಷ್ಟ ಅಂತ ನಿಮ್ಗೆ ಗೊತ್ತಾಯ್ತು. ಸರಿ, ನೀವೇ ಮುಡಿ. ಪ್ರಕಾಶ್, ಒಂದ್ ಮಾತು ಕೇಳಲಾ?
ಕೇಳು ಅಮ್ಮು.
ನಿಮ್ಗೆ ನಾನು ಅಂದ್ರೆ ಎಷ್ಟಿಷ್ಟ?
ಅಮ್ಮು, ದಿನ ಚಂದ್ರ ಒಡೆಯದೆ ನಾನು ನಿನ್ನ ನೋಡ್ಲಿ ಅಂತ. ಸಮುದ್ರದ ಆಳ ಎಷ್ಟಿದೆ ಅಂತ ಯಾರೂ ಅಳೆಯೋದಕ್ಕಾಗೋದಿಲ್ಲ. ಹಾಗೆ ನನ್ನ ನಿನ್ನ ಪ್ರೀತಿ ನಮ್ಮಿಬ್ಬರನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ.
ಪ್ರಕಾಶ್, ಕಾಫಿ ತಗೊಳ್ಳಿ.
ಕಾಫಿ ತಂದ? ಅಮ್ಮು, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ.
ಹೇಳಿ ಪ್ರಕಾಶ್.
ನಾನು ಎಷ್ಟು ದಿನ ಅಂತ ಹೀಗೆ ಮನೇಲಿ ಕೂತ್ಕೊಳ್ಳೋದು? ನಾನು ಒಂದು ಕೆಲಸ ಅಂತ ನೋಡ್ಕೊಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ. ಆಮೇಲೆ ನಾನು ನೀನು ಬೇರೆ ಮನೆ ಮಾಡ್ಕೊಂಡು.
ನನಗ್ ತಾನೇ ನಿಮ್ಮನ್ನ ಮತ್ತೆ ನಮ್ಮ ಅಣ್ಣನ ಬಿಟ್ಟರೆ ಯಾರಿದ್ದಾರೆ? ಇನ್ನು ಅಣ್ಣನೋ ಅವನು ಈ ಆಸ್ತಿ ಅಂತಸ್ತು ಏನೂ ಬೇಡ, ಯಾವುದ್ರ ಮೇಲೂ ವ್ಯಾಮೋಹ ಇಲ್ಲ. ನಮಗೆ ಅಂತ ಈ ಮನೆ ಬೇರೆ ಬಿಟ್ಬಿಟ್ಟು ಹೋಗಿದ್ದಾನೆ. ನನಗೂ ಅಷ್ಟೇ ಪ್ರಕಾಶ್, ಯಾವುದ್ರ ಮೇಲೂ ವ್ಯಾಮೋಹ ಇಲ್ಲ. ನೀವು ಹೇಗೆ ಹೇಳ್ತೀರೋ ಹಾಗೆ.
ಅಮ್ಮು, ಹಾಗಿದ್ರೆ ನಾನು ನಾಳೆಯಿಂದನೇ ಕೆಲಸ ಹುಡ್ಕೋದಕ್ಕೆ ಶುರು ಮಾಡ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ.
ಸರಿ ಪ್ರಕಾಶ್.
May come in sir?
Yes, coming.
Sir, ನಿಮ್ಮ ಕಂಪ್ನಿಯಲ್ಲಿ ಸರ್ ಇಂಟರ್ವ್ಯೂ ಕರೆದಿದ್ರಲ್ಲ, ಜಾಬ್ ಇದೆ ಅಂತ. ನನ್ನ resume sir.
Please introduce self.
Sir, ಕನ್ನಡದಲ್ಲಿ ಮಾತಾಡ್ಬೋದಾ?
ಮಾತಾಡಿ.
ಸರ್, ನನ್ನ ಹೆಸರು ಪ್ರಕಾಶ್ ಅಂತ, ಇಲ್ಲ ಬೆಂಗಳೂರಲ್ಲಿ ಇದ್ದೀವಿ ಸರ್.
ಕ್ವಾಲಿಫಿಕೇಶನ್ ಏನು ಮಾಡಿದ್ದೀರಾ?
ಸರ್, BCom ಮಾಡ್ಕೊಂಡಿದ್ದೀನಿ ಸರ್.
ಎಲ್ಲರೂ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆಯಾ?
ಆ್ಯಕ್ಚುಲಿ ನಾವು ರೈತರು, ಅಲ್ಲೇ ತೋಟದಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ವಿ ಸರ್.
ರೈತನ? ಇದು ಸಾಫ್ಟ್ವೇರ್ ಕಂಪ್ನಿ, ಇಲ್ಲಿ ರೈತರಿಗೆಲ್ಲ ಕೆಲಸ ಇಲ್ಲ, ನೀನು ಹೊರಡ್ಬೋದು.
ಸರ್, ನಾನೊಂದು ಕ್ವಶನ್ ಕೇಳ್ಬೋದಾ?
ಕೇಳಿ.
ಈ ಪೊಸಿಷನ್ಗೆ ಬರೋಕ್ಕೆ ಮುಂಚೆ ನೀವು ಇಂಟರ್ವ್ಯೂ ಫೇಸ್ ತಾನೇ ಮಾಡಿ ಬಂದಿರೋದು? ಆಗ ವರ್ಕ್ ಎಕ್ಸ್ಪೀರಿಯನ್ಸ್ ಇತ್ತಾ ಸರ್? ಇಲ್ಲ ತಾನೇ? ನಮ್ಮಂಥ ರೈತರನ್ನ ಹೀಯಾಳ್ಸಕ್ಕೆ ಹೋಗ್ಬೇಡಿ ಸರ್. ನಿಮ್ಮ ಇಡೀ ಸ್ಟಾಫ್ಗೆ ಅನ್ನ ಹಾಕುವಷ್ಟು ಯೋಗ್ಯತೆ ರೈತರಿಗಿದೆ sir. Good bye sir.
ಯಾರ ಹೊಡೆದಿದ್ದು?
ಇವ್ರೇ ಅಣ್ಣ. ನೋಡೋಣ ನಮ್ಮ ಹುಡುಗರ್ನೆಲ್ಲ ಹೆಂಗೆ ಹೊಡೆದಾಕ್ಬಿಟ್ಟಾರ ನೋಡೋಣ.
<laughs> ಇವ್ರ ಹುಚ್ಚ, ಇವ್ರು ಹೊಡೆದಿರ್ತಾನ? ತಮಾಷೆ ಏನ್ ಮಾಡ್ತಾ ಇಲ್ಲ ತಾನೆ?
ನೀ ಏನ್ರ ಮಾಡ್ಲೇಬೇಕಣ್ಣ, ಹೊಡ್ಲೇಬೇಕಣ್ಣ ನೀವು ಅವ್ರಿಗೆ.
<laughs> ಈ ಹುಚ್ಚನ ನಮ್ಮ ಹುಡುಗರ್ನ ಹೊಡೆದಿದ್ದು?
ಹ್ಞೂ ಅಣ್ಣ,
ಸರಿಯಾಗಿ ನೋಡೇಳೋ.
ನಿಜವಾಗ್ಲಣ್ಣ ಅವರೇ ಹೊಡೆದಿದ್ದಣ್ಣ, ನಾನು ನೋಡಿ ಅಣ್ಣ, ಇವರೇ ಹೊಡೆದಿರೋದು. ನಿಮ್ಮ ಮುಂದೆ ಹೋಗೋಣ, ಬರ್ತೀನಿ ಅಣ್ಣ. ನಮ್ಮಿಬ್ಬರನ್ನು ಹೊಡೆದಾಕ್ಬಿಟ್ಟವ್ರೆ, ನೀನು ಹುಷಾರು ಕಣಣ್ಣ.
ಈ ಹುಚ್ಚನ?
ಯಾರನ್ನ ಹುಚ್ಚ ಅಂತ ಇದೀಯಾ? ನೀನ್ ಮಾಡಿದ ಕೆಲ್ಸದಿಂದ ಇವತ್ತು ಈ ಪರಿಸ್ಥಿತಿ ಬಂದವನೆ. ಅದೇ ಹುಚ್ಚಿನ ಇವತ್ತು ನಿನ್ ಮುಂದೆ ತಂದಿದ್ದೀನಿ.
ನೀನ?